ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಮಾಡೋಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಸಾಧನೆಗೆ ಯಾವ ಇತಿಮಿತಿ ಇಲ್ಲ, ಸಾಧಕರಿಗೆ ಯಾವ ವಯೋಮಿತಿ ಇಲ್ಲ. ಸೊ ಸಾಧನೆ ಕೇವಲ ಮೂರು ಅಕ್ಷರ ಅಲ್ಲ. ಸಾಧನೆಯಲ್ಲಿ ಎಷ್ಟೋ ಕಷ್ಟ ನಷ್ಟಗಳು, ಎಷ್ಟೋ ಸವಾಲುಗಳು ಎದುರಿಸಿ ಆ ಸಾಧನೆಯ ತುತ್ತ ತುದಿಯಲ್ಲಿ ನಿಂತ್ಕೊಂಡು ನಾನು ಏನು ಮಾಡಿದ್ದೀನಿ ಅಂತ ಒಂದು ಮೆಲುಕು ಹಾಕ್ತಾ ಇರ್ತಾರಲ್ಲ, ಆ ಮೆಲುಕು ಹಾಕುವ ಸಮಯದಲ್ಲಿ ಒಂದು ಕಣ್ಣಂಚಲಿ ತೊಟ್ಟು ನೀರು ಬರುತ್ತೆ. ಸೊ ಅದೇ ಆ ಸಾಧನೆಗೆ ಕೊಡುವಂತಹ ಬೆಲೆ. ಸೊ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂದ್ಕೊಂಡಿದ್ದೀರಾ? ನಮ್ಮ ಚಾನಲ್ನಲ್ಲಿ ಮನೆ ಮನೆ ಸಾಧಕರು ಎಂಬ ಒಂದು ಥೀಮ್ ಇಟ್ಕೊಂಡು ವಿಡಿಯೋಸ್ನ ಮಾಡೋಣ ಅಂತ ಇದ್ದೀವಿ. ಹಂಗೆ ನೋಡ್ತಾ ಹೋದರೆ ಮನೆ ಮನೆಯಲ್ಲೂ ತಾಯಿನೂ ಸಾಧಕರೇ, ತಂದೆನೂ ಕೂಡ ಸಾಧಕರೇ. ಸೊ ಕೆಲವ್ರ ಸಾಧನೆ ಹೊರಹೊಮ್ಮತ್ತೆ, ಕೆಲವ್ರ ಸಾಧನೆ ಗುಪ್ತಗಾಮಿನಿಯಾಗಲ್ಲೇ ಉಳ್ಕೊಂಡ್ಬಿಡತ್ತೆ. ಸೊ ಎಲ್ಲ ಸಾಧಕರನ್ನು ನಿಮಗೆ ಪರಿಚಯಿಸಿ ಅವ್ರು ಏನೇನು ಸಾಧನೆ ಮಾಡಿದ್ದಾರೆ ಅಂತ ನಾವು ತಿಳ್ಕೊಂಡು ನಿಮಗೂ ತಿಳಿಸೋ ಒಂದು ಸಣ್ಣ ಪ್ರಯತ್ನ. ಅವರ ಸಾಧನೆಯ ಪ್ರಶಂಸಿಸಿ ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳಿ ಆ ಸಾಧಕರಿಗೆ ಒಂದು ನಮನ ಹೇಳ್ತಾ ನಮ್ಮ ಉದ್ದೇಶನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಈ ಒಂದು ಕಾನ್ಸೆಪ್ಟು ನಿಮಗೂ ಇಷ್ಟ ಆಗಿದೆ ಅಂದ್ಕೋತೀನಿ, ನಮಗೂ ಸಂತೃಪ್ತಿಯನ್ನು ತರುತ್ತೆ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೂ ಇರಲಿ, ನಿಮ್ಮ ಮೇಲೂ ಇರಲಿ. ಹಾಗಂತ ಇಲ್ಲಿ ಇವತ್ತು ಒಬ್ಬ ಸಾಧಕನ ಮುಂದೆ ಕೂತ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವರೇ ನಮಗೆ ಸ್ಫೂರ್ತಿ. ಇಂಥ ಹೆಚ್ಚು ಸಾಧಕರು ಜನರಿಗೆ ಸಿಗಲಿ, ಇನ್ನು ಇಂಥ ಹೆಚ್ಚು ಸಾಧಕರು ಬೆಳಕಿಗೆ ಬರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಆದಷ್ಟು ಬೇಗ ಸಾಧಕರನ್ನು ಪರಿಚಯಿಸಿ ಅವರಿಗೆ ನಮನ ಮಾಡುವ ಒಂದು ಕೆಲಸ ನಮ್ಮಿಂದ ಸಾಧ್ಯ ಆಗತ್ತೆ ಮುಂದಿನ ವಿಡಿಯೋಗಳಲ್ಲಿ. ಕಾಯ್ತಾ ಇರಿ, ಅಲ್ಲಿ ತನಕ ಸಿಗೋಣ. ನಮಸ್ತೆ.